ಜಿ ಪ್ರಣಾಮ್ ಸರ್ ಥ್ಯಾಂಕ್ ಯು ಪ್ರಣಾಮ್ ಸರ್ ಥ್ಯಾಂಕ್ ಯು ಹಾ ಸರ್ ಇದರ ಬೆಳಗಾವಿ ಈಗ ವಿಜೇಂದ್ರ ಹೋಗಿ ಹೂದಿ ಒಂದು ರಾತ್ರಿ ಮಕ್ಕೊಂಡಾನ ಅಮಿತ್ ಶಾ ಅವ್ರ ಫೋನ್ ಬಂದಿತ್ತು ಏನೇ ಪ್ರೀತಮ್ ಗೌಡನೇ ಅಲ್ಲಿ ಮಾತಾಡುವ ನಾ ಇಲ್ಲಿ ಮಾತಾಡ್ತೀನಿ और उद्रेश तमेश्वर ऐनको हलो मैं अमित शाह बात कर ओम हाँ बोले हाँ, सर आम थैंक यू सर थैंक यू सर छः दिन से मैं ये फार्मर के साथ मीडिया कब्बी बच्चे चर्चे नडसद अमित शाह अदर समय केल चंडला ಅವಳ ಕೊತ್ತು ಯಾವ ಮಾತಾಡೋಣ ಗುರ್ತಿಲ್ಲ ಅವ್ರು ಅಮಿತ್ ಶಾ ಅಂತ ಅಲ್ಲ ಈ ಪುಣ್ಯಾತ್ಮ ಹೇಳಿದ ಆರು ದಿವಸದಿಂದ ಅಲ್ಲೇ ಅದಂತ ಹೇಳೋಣ ನೀವು ಮೀಡಿಯಾದವರು ಅದನ್ನು ಖಂಡನೇನೂ ಮಾಡಲಾಗಿರಿ ಅದು ಪಂಡನೇನೂ ಮಾಡಲಾಗಿರಿ ಇನ್ನೊಂದು ಐತಿ ಇಲ್ಲಿ ಗ್ಯಾರಂಟಿ ಐತೆ ಅಮಿತ್ ಶಾ ಶಾಕ್ ವಿಷನ್ ರಾಕ್ ವಿರೋಧಿಗಳು ಡಾಕ್ ಏನು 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 ಬೇಕಾದ್ರೆ ಬಾಯಿಗೆ ಬಂದಿದ್ದು ಹೊಡೆದ್ರೆ ನಿಮಗೂ ಮಾನವ ನೀವು ರೊಕ್ಕ ತೊಗೊಂಡು ಹೊಡೆದು ಎಲ್ಲಿ ಕತ್ತಿರೋದು ಗೊತ್ತಾಗ್ತದೆ ಅಮಿತ್ ಶಾಕ್ ಎಲ್ಲ ಅಮಿತ್ ಶಾ ಶಾಕ್ ವಿಜೇಂದ್ರ ವಿಜೇಂದ್ರ ರಾಕ್ ವಿರೋಧಿಗಳು ಗಟ ಏನು ನೋಡ ಪ್ರಾಸಬದ್ಧ ಕೂರ್ಸಿ ನಾನು ಓಡಾಡ ಅಮಿತ್ ಶಾ ಯಾಕೆ ಶಾಕ್ ಹಾಕ್ತಾರ ನಾವು ಯಾಕೆ ವಿರೋಧಿಗಳು ಯಾಕೆ ಏನು ಗ್ಯಾರಂಟಿ ಚೆನ್ನಾಗಿ ನೋಡಿ ನಾವು ರಾಜಕಾರಣ